Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೊರಡ್ಕಲ್ ಶ್ರೀನಿವಾಸರಾಯರ ದಣಿಯರ ಸತ್ಯನಾರಾಯಣ ಕತೆ. ಪ್ರಸ್ತುತಿ Dr ಸುಬ್ರಹ್ಮಣ್ಯ C ಕುಂದೂರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಮೊದಲ ತಲೆಮಾರಿನ ಕತೆಗಾರರಲ್ಲಿ ಶ್ರೀನಿವಾಸರಾಯರು ಹುಟ್ಟಿದ್ದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ. ಮಾರ್ಕ್ಸ್ವಾದದ ಪ್ರಭಾವಕ್ಕೆ ಒಳಗಾದ ಇವರು ದುಡಿಯುವ ಜನರ ಸಂವೇದನೆಯನ್ನು ಬಹುಮುಖ್ಯವಾಗಿ ತಮ್ಮ ಕತೆಗಳಲ್ಲಿ ಚರ್ಚಿಸಿದ್ದಾರೆ. ನಂದಾದೀಪ, ಪ್ರೇಮ ವಿಪ್ರಹಾಹ, ಮಧುವನ ಇತ್ಯಾದಿ ಇವರ ಪ್ರಸಿದ್ಧ ಕವನ ಸಂಕಲನಗಳು. ಅರಸುಮನೆದ ಆಳ್ವಿಕೆಗೆ ಒಳಪಟ್ಟಿದ್ದ ದಕ್ಷಿಣ ಕನ್ನಡದ ಪ್ರದೇಶವು ಉಳಿಗಮಾನ್ಯ ವ್ಯವಸ್ಥೆಯಿಂದ ಹೊರತಾಗಿರಲಿಲ್ಲ. ದಣಿ ಮತ್ತು ಆಳುಗಳ ಸಂಬಂಧ, ಜೀತ ಮಕ್ಕಳನ್ನು ದಣಿಗಳು ನೋಡುತ್ತಿದ್ದ ಕ್ರಮ, ಇಲ್ಲಿ ನಿರಂತರವಾಗಿ ನಡೆಯುತ್ತಿದ್ದ ಆಸೆ, ಆಕಾಂಕ್ಷೆ, ಪ್ರತಿಭಟನೆ, ಸಾವು, ನೋವು, ಗೆಲುವು, ದುಡಿಮೆಯ ಮೀಮಾಂಸೆಯನ್ನು ಗುರುತಿಸುವ ದಣಿಯರ ಸತ್ಯನಾರಾಯಣ ಇವರ ಪ್ರಮುಖ ಕತೆಗಳಲ್ಲಿ ಒಂದು. ಮಾರ್ಕ್ಸ್ ಸಿದ್ಧಾಂತವನ್ನು ಆಗಿನ ಕಾಲಕ್ಕೆ ಯೋಚಿಸುವ ಈ ಕಥೆಯು ಭೂಮಿ, ಉತ್ಪನ್ನ, ಒಡೆತನ ಹಾಗೂ ಕೆಲಸಗಾರರ ಸಂಬಂಧವನ್ನು ಚರ್ಚೆಗೆ ಒಳಗು ಮಾಡುವ ಜೊತೆಯಲ್ಲಿ ಉತ್ಪಾದನಾ ವ್ಯವಸ್ಥೆಯಲ್ಲಿ ಸಂಘರ್ಷವನ್ನು ಮೀರುವ ಸ್ಥಳೀಯ ತಾತ್ವಿಕತೆಯನ್ನು ಮಂಡಿಸುತ್ತದೆ. ಮುಖ್ಯವಾಗಿ ಕಥೆಯು ತೌಡ ಧಣಿ ನಾಗಪ್ಪಯ್ಯನ ಭೂಮಿಯಲ್ಲಿ ಗೇಣಿಗೆ ದುಡಿಯುತ್ತಿರುತ್ತಾನೆ. ತೌಡನ ಹೆಂಡತಿಯು ತನ್ನ ತವರು ಮನೆಗೆ ಹೋದಾಗ ಅವನ ಮಕ್ಕಳಾದ ಬೂದ ಮತ್ತು ತುಕ್ರಿಯು ಅಜ್ಜಿಯಿಂದ ಬಾಳೆ ಗಿಡವೊಂದನ್ನು ಬಹು ಕಷ್ಟದಿಂದ ಮನೆಗೆ ಹೊತ್ತು ತಂದು ಹಠ ಹಿಡಿದು ಅದನ್ನು ತಂದೆಯಿಂದ ಮನೆಯ ಮುಂದಿನ ಜಾಗದಲ್ಲಿ ನಡೆಸುತ್ತಾರೆ. ಅದಕ್ಕೆ ಸುತ್ತ ಬೇಲಿ ನಿಲ್ಲಿಸುತ್ತಾರೆ. ಪ್ರತಿಯೊಬ್ಬರೂ ತಮ್ಮದೇ ಎಂಬಂತೆ ನೀರು ಹಾಕಿ ಬಾಳೆಯ ಬೆಳವಣಿಗೆಯನ್ನು ಪ್ರತಿ ಮುಂಜಾನೆಯೂ ನೋಡಿ ಆನಂದಿಸುತ್ತಾರೆ. ಹೀಗಿರುವಾಗ ಬಾಳೆಯು ಗೊನೆಯನ್ನು ಹಾಕಿದ ಮೇಲೆ ಮಕ್ಕಳಿಗೆ ಆನಂದವೇ ಅಳತೆಗೆ ಸಿಗದಾಯಿತು. ಬಾಳೆಯನ್ನು ನೀರು ಉಣ್ಣಿಸಿ ಬೆಳೆಸಿದ ಕಾರಣ ಮಕ್ಕಳೇ ಆಗಿದ್ದರಿಂದ ತಂದೆ, ತಾಯಿ, ಅಜ್ಜಿ ತಮಗೆಲ್ಲ ಸೂಕ್ತವಾದ ಪಾಲು ಹಂಚುತ್ತಾರೆ ಮತ್ತು ಅದು ಹಣ್ಣಾಗುವ ತನಕ ಕಾಯುತ್ತಾರೆ. ಇನ್ನೇನು ಗೊಣೆಯನ್ನು ಹಣ್ಣಿಗೆ ಕಡಿಯಬೇಕು ಅನ್ನೋ ಕಾಲಕ್ಕೆ ದಣಿ ನಾಗಪ್ಪಯ್ಯನು ಗೇಣಿ ವಸೂಲಿಗೆ ಬಂದವನು ಬಾಳೆಗೊನೆಯನ್ನು ನೋಡಿ ಅದನ್ನು ಸತ್ಯನಾರಾಯಣ ಪೂಜೆಗೆ ಮನೆಗೆ ತಂದುಕೊಡಬೇಕೆಂದು ತೌಡನಿಗೆ ಆಜ್ಞೆ ಮಾಡುತ್ತಾನೆ. ತೌಡ ನೊಂದುಕೊಂಡು ಅದು ಮಕ್ಕಳು ಭಂಗ ಬಂದು ಬೆಳೆದದ್ದು, ಗೊನೆಯ ಕಡೆಯ ಮುರುಟಿದ ಒಂದು ಚಿಪ್ಪು ಮಕ್ಕಳಿಗೆ ಇರಲಿ ಅಂದರೂ ದಣಿ ಅದನ್ನು ಒಪ್ಪದೆ ಮಕ್ಕಳ ಬಾಯಿಗೆ ಮಣ್ಣು, ಪೂಜೆಗೆ ಗೊಣೆತಾ ಅಂತ ಹೇಳಿ ಹೋದ.
ಅನಿವಾರ್ಯವಾಗಿ ತೌಡನು ಗೊನೆಯನ್ನು ಮಕ್ಕಳಿಗೆ ತಿಳಿಯದಂತೆ ದಣಿಯರ ಮನೆಗೆ ಪೂಜೆಗೆ ನೀಡಿ ಬರುತ್ತಾನೆ. ಮಕ್ಕಳು ಗೊನೆ ಇಲ್ಲದನ್ನು ಕಂಡು ಅತ್ತು ಕೂಗಿ ಕುಣಿದಾಡಿದಾಗ ತಾಯಿಯಿಂದ ವಿಚಾರ ತಿಳಿದ ಮಕ್ಕಳು ಸೀದಾ ಬಾಳೆಯ ಗಿಡಗಳು ನಿಂತಿದ್ದ ಜಾಗಕ್ಕೆ ಹೋಗಿ ಕಾಲಿನಿಂದ ಎಲ್ಲ ಗಿಡಗಳನ್ನು ತುಳಿದು ನೆಲಸಮ ಮಾಡುತ್ತಾರೆ. ಕತೆಯು ದುಡಿಯುವ ಜನರ ಸಂವೇದನೆಯನ್ನು ಹೇಳುವಂತಿದ್ದರೂ ಇಲ್ಲಿ ಮಾರ್ಕ್ಸ್ ಸಿದ್ಧಾಂತದ ಸ್ಪರ್ಶವಿದೆ. ವಸ್ತುವಿನ ಉತ್ಪಾದನೆಯನ್ನು ಮಾಡುವ ಕಾರ್ಮಿಕರಿಗೆ ಅದರ ಹಕ್ಕು ದಕ್ಕಬೇಕು, ಅದರ ಒಡೆಯರು ಅವರೇ ಆಗಿರುತ್ತಾರೆ. ವ್ಯವಸ್ಥೆಯು ಒಂದು ವೇಳೆ ಕಾರ್ಮಿಕರ ಸಂವೇದನೆಯನ್ನು ಒಪ್ಪದೆ ಹೋದರೆ ಆ ಉತ್ಪಾದನಾ ವ್ಯವಸ್ಥೆಯನ್ನು ಅವರೇ ನಾಶ ಮಾಡುವ ಮೂಲಕ ಹೊಸದಾದ ಕಾರ್ಮಿಕ ಕೇಂದ್ರಿತ ಒಡೆತನರಹಿತವಾದ ಸಮಾಜವನ್ನು ಕಟ್ಟುವ ಚಿಂತನೆಯನ್ನು ಈ ಕಥೆಯು ಸೂಚ್ಯವಾಗಿ ವಿವೇಚನೆಗೆ ಒಳಗು ಮಾಡುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೊರಡುಗಲ್ ಶ್ರೀನಿವಾಸರಾಯರ ದಣಿಯರ ಸತ್ಯನಾರಾಯಣ ಕತೆ. ಪ್ರಸ್ತುತಿ Dr ಸುಬ್ರಹ್ಮಣ್ಯ C ಕುಂದೂರು. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.